ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಹುಶಃ ಇದು ಕಾಕತಾಳೀಯವೋ ಅಥವಾ ಸಂಯೋಗವೋ ನನಗೊಂದು ಅರ್ಥ ಆಗ್ತಾ ಇಲ್ಲ. ನೋಡಿ, ಕೆಲವೊಂದು ಸಲ ಯಾವುದೋ ಒಂದು ವಿಷಯವನ್ನು ಆಯ್ಕೆ ಮಾಡ್ಕೋತೀವಿ. ಆ ವಿಷಯ ಯಾವ ರೀತಿ ಅದರ ಬೇರೆ ಬೇರೆ ಮಜಲುಗಳು ತೆರ್ಕೊಳ್ಳಿಕ್ಕೆ ಶುರುವಾಗ್ತವೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಸುದ್ದಿಗಳು ಬರ್ಲಿಕ್ಕೆ ಶುರು ಮಾಡ್ತವೆ ಅಂದರೆ ವಾರಗಟ್ಟಲೆ ಅದ್ರ ಬಗ್ಗೆನೇ ಮಾತಾಡಬೇಕಾಗತ್ತೆ. ನನ್ನ ಸಾಮಾಜಿಕ ಪರಿವಾರದ ಸದಸ್ಯರು ಒಂದಷ್ಟು ತಿಂಗಳುಗಳ ಹಿಂದೆ ಪ್ರತಿ ದಿವಸ ಅರವಿಂದ್ ಕೇಜ್ರಿವಾಲ್ ಅವರ ಜಪ ಮಾಡದೆ ಹೋದರೆ ನಿಮ್ಮ ದಿನ ಕಳೆಯೋದಾಗಲ್ಲ ಅಂತ ತಮಾಷೆ ಮಾಡ್ತಾಯಿದ್ರು. ಅಷ್ಟೊಂದು ವಿದ್ಯಮಾನಗಳು ಆಮ್ ಆದ್ಮಿ ಪಾರ್ಟಿಯಲ್ಲಿ ನಡೀತಾ ಇದ್ದು, ಅರವಿಂದ್ ಕೇಜ್ರಿವಾಲ್ ಅವರು ಅದೇ ರೀತಿ ಆಟಾಟೋಪ ಮಾಡ್ತಾಯಿದ್ರು. ದೇಶದ ರಾಜಕೀಯ ಪರಿಸ್ಥಿತಿಯು ಹಾಗೇ ಇತ್ತು. ಕಳೆದ ಒಂದು ವಾರದಿಂದ ನೋಡಿ, ನಾವು ವಕ್ಫ್ ಕಾಯ್ದೆ ತಿದ್ದುಪಡಿ ವಿಧೇಯಕ ಮಾಡಿದಾಗಿನಿಂದ ನಿರಂತರವಾಗಿ ಅದರ ಕಾನೂನು ಸಮರದ ಕುರಿತಾಗಿ ನಾವು ನೀವು ಸಂವಾದ ಮಾಡ್ತಾ ಇದ್ದೀವಿ. ಅದಾದಮೇಲೆ ಇದ್ದಕ್ಕಿದ್ದ ಹಾಗೆ ಚಂದ್ರಚೂಡ್ ಅವ್ರ ಮೇಲೆ ಮಾಡಿರುವಂಥ ಕಂಪ್ಲೇಂಟ್ ವಿಚಾರ ಬರುತ್ತೆ ರಾಷ್ಟ್ರಪತಿಯವರ ಬಳಿ. ಅದೇ ಸಂದರ್ಭದಲ್ಲಿ ದ್ವಿಸದಸ್ಯ ಪೀಠ ಒಂದು ರಾಷ್ಟ್ರಪತಿಯವರಿಗೆ ಗಡುವನ್ನು ವಿಧಿಸುವಂಥ ಮಹತ್ ಕಾರ್ಯವನ್ನು ಮಾಡತ್ತೆ. ಮಹತ್ ಕಾರ್ಯ ಅನ್ನೋದನ್ನು ನೀವು ಅಪಾಸ್ಟ್ರಫಿ ಹಾಕೋಬೇಕು. ಅದೆಲ್ಲ ವಿದ್ಯಮಾನ ನಡೆಯುವಾಗಲೇ ನಿನ್ನೆ ಬರಸಿಡಿಲಿನಂತೆ ಆಘಾತಕಾರಿ ಸುದ್ದಿಯೊಂದು ಕರ್ನಾಟಕದಲ್ಲಿ ಜರುಗಿತು. ಇದನ್ನು ಪತ್ರಿಕೆಗಳು ಬಹಳ ಗಂಭೀರವಾಗಿ ಪರಿಗಣಿಸಲಿಲ್ಲ, ಯಾವುದೇ ದೃಶ್ಯ ಮಾಧ್ಯಮಗಳು ಗಂಭೀರವಾಗಿ ಪರಿಗಣಿಸಲಿಲ್ಲ. ಆದರೆ ಸೂಕ್ಷ್ಮತೆಯ ದೃಷ್ಟಿಯಿಂದ, ಸಂವೇದನಾಶೀಲತೆಯ ದೃಷ್ಟಿಯಿಂದ ಇದಕ್ಕೆ ವಿಶ್ಲೇಷಣೆ ಮಾಡಬೇಕಾದಂಥ ಅಗತ್ಯತೆ ಇರುವಂಥ ಪ್ರಕರಣ ಆಗಿರೋದ್ರಿಂದ ನಾನು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೇನೆ. ಅಗೇನ್ ತಮಗೆ ಹೇಳಿದ ಹಾಗೆ ಇದು ಕೂಡ ನ್ಯಾಯಾಂಗಕ್ಕೆ ಸಂಬಂಧಪಟ್ಟಂಥ ವಿಚಾರ. ನಮ್ಮ ಸುಪ್ರೀಂ ಕೋರ್ಟು ತಾನು ಏನೋ ಒಂದು ಬದಲಾವಣೆ ಮಾಡ್ತಾ ಇದ್ದೀನಿ ಅಂತ ತೋರಿಸ್ಕೊಡ್ಲಿಕ್ಕೋ ಏನೋ, ಬಹುಶಃ ಹಾಗೆ ನನಗಂತೂ ಹಾಗೆ ಅನ್ಸತ್ತೆ. ಇದ್ದಕ್ಕಿದ್ದ ಹಾಗೆ ವರ್ಗಾವರ್ಗಿ ಮಾಡಿಬಿಡುತ್ತೆ. ಆ ವರ್ಗಾವರ್ಗಿನಲ್ಲಿ ನಮ್ಮ ಕರ್ನಾಟಕದ ನಾಲ್ಕು ಜನ ನ್ಯಾಯಾಧೀಶರು ಸೇರ್ಕೋತಾರೆ. ಒಂದು ಈಗಾಗಲೇ ಅತ್ಯಂತ ಜನಪ್ರಿಯವಾಗಿರುವಂಥ ಹಿರಿಯ ಜಸ್ಟಿಸ್ ಆಗಿರುವಂಥ ಕೃಷ್ಣಾ ದೀಕ್ಷಿತ್ ಅವರು, ಕರ್ನಾಟಕ ಹೈಕೋರ್ಟ್ನ ಜಸ್ಟಿಸ್ ಆಗಿರುವಂಥವ್ರು. ಎರಡನೇದು ಕೆ ನಟರಾಜನ್ ಅವರು, ಕೃಷ್ಣಾ ದೀಕ್ಷ ಜಸ್ಟಿಸ್ ಕೃಷ್ಣಾ ದೀಕ್ಷಿತ್ ಅವ್ರನ್ನ ಒಡಿಶಾಗೆ ಟ್ರಾನ್ಸ್ಫರ್ ಮಾಡಲಾಗಿದೆ. ಇನ್ನು ಈ ಕೆ ನಟರಾಜನ್ ಅವ್ರನ್ನ ಕೇರಳಗೆ ಟ್ರಾನ್ಸ್ಫರ್ ಮಾಡಲಾಗಿದೆ. ಎನ್ ಎಸ್ ಸಂಜಯ್ ಗೌಡ ಅವ್ರನ್ನ ಗುಜರಾತಿಗೆ ಟ್ರಾನ್ಸ್ಫರ್ ಮಾಡಲಾಗಿದೆ. ಇನ್ನು ಹೇಮಂತ್ ಚಂದನಗೌಡರ ಅವ್ರನ್ನ ಮದ್ರಾಸ್ ಹೈಕೋರ್ಟಿಗೆ ಟ್ರಾನ್ಸ್ಫರ್ ಮಾಡಲಾಗಿದೆ. COLLEGIUM ಈ ರೀತಿಯಾದಂಥ ಒಂದು ಶಿಫಾರಸನ್ನು ಮಾಡಿದೆ. ಕಾರಣ ಏನು? ಈಗ ತಾರ್ಕಿಕವಾಗಿ ಒಂದು ಕಾರಣ ಕೊಡಬೇಕಲ್ವಾ? ಹಾಗೇನಿಲ್ಲ, ಕಾನೂನಿನ ಆಡಳಿತದ ಬಲವರ್ಧನೆಗಾಗಿ ಮತ್ತು ವೈವಿಧ್ಯತೆಯನ್ನು ತರುವುದಕ್ಕಾಗಿ ಈ ರೀತಿಯಾದಂಥ ಟ್ರಾನ್ಸ್ಫರ್ಗಳನ್ನು ಮಾಡ್ತಾ ಇದ್ದೀವಿ, ಶಿಫಾರಸನ್ನು ಮಾಡಿದೆ ಅಂತ ಕೊಲಿಜಿಯಂನಿಂದ ಕೇಂದ್ರ ಸಚಿವಾಲಯಕ್ಕೆ ಪತ್ರವನ್ನು ಬರೆದಿದ್ದಾರೆ. ಇದರ ಶಿಫಾರಸನ್ನು ಮಾಡಿ ಕಳಿಸಿದ್ದಾರೆ. ನೋಡಿ, ಮೇಲ್ನೋಟಕ್ಕೆ ಇದು ಕೇವಲ ವರ್ಗಾವರ್ಗಿ ಹಾಗೆ ಕಾಣುತ್ತೆ. ಈ ದೇಶದ ವ್ಯವಸ್ಥೆಯಲ್ಲಿ ಒಂದು ನಾಡಿನಲ್ಲಿ ಒಬ್ಬ ನ್ಯಾಯಾಧೀಶ ಹೇಗೆ ಸಂವೇದನಾಶೀಲನಾಗಿದ್ದರೆ, ಕಾನೂನಿನ ಜೊತೆ ವಿವೇಚನೆಯನ್ನು ಆತ ಬೆರೆಸಿದರೆ, ಮಿಳಿತಗೊಳಿಸಿದರೆ ಹೇಗೆ ಕಾನೂನು ಎನ್ನುವುದು ಸಮೃದ್ಧಗೊಳ್ಳತ್ತೆ, ಹೇಗೆ ಬದುಕು ಸರಾಗಾಗತ್ತೆ ಅನ್ನೋದಕ್ಕೆ ಹಲವಾರು ಪ್ರಕರಣಗಳನ್ನು ನಾನು ಉಲ್ಲೇಖ ಮಾಡಬಲ್ಲೆ. ನಾನು ಇಷ್ಟು ನಾಲ್ಕು ಜನ ಜಡ್ಜ್ಗಳ ಬಗ್ಗೆ ಮಾತಾಡಕ್ಕೆ ಹೋಗಲ್ಲ, ಇವತ್ತು ಕೇವಲ ಒಬ್ಬರೇ ಒಬ್ಬ ಜಡ್ಜ್ಗಳ ಜಡ್ಜ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದು ಹಿರಿಯ ನ್ಯಾಯಾಧೀಶರಾಗಿರುವಂಥ ಆನರೇಬಲ್ ಜಸ್ಟಿಸ್ ಕೃಷ್ಣ ದೀಕ್ಷಿತ್ ಅವ್ರ ಬಗ್ಗೆ. ಅವ್ರ ಕುರಿತಾಗಿ ನಮ್ಮಲ್ಲಿ ಬಹಳಷ್ಟು ಐತಿಹಾಸಿಕವಾದಂಥ ತೀರ್ಪುಗಳಾದ ಸಂದರ್ಭದಲ್ಲಿ ವಿಡಿಯೋಗಳನ್ನು ಮಾಡಿದ್ದೀವಿ. ಒಂದೇ ಒಂದು ಉದಾಹರಣೆ ಏನಂದರೆ, ಒಂದು ಮಗು ರೀ, ಆ ಮಗುಗೆ ಯಾರಿಗೂ ಇರಲಾರ್ದಂಥ ಕಾಯಿಲೆ ಬಂದ್ಬಿಡುತ್ತೆ. ನೋಡಿ, ನಮ್ಮ ಸೃಷ್ಟಿ ಯಾವ ರೀತಿ, ಪ್ರಕೃತಿ ಎಷ್ಟು ವಿಚಿತ್ರವಾಗಿರುತ್ತೆ ಅಂದರೆ, ಕೆಲವೊಂದು ಸಲ ಮನುಷ್ಯನಿಗೆ ಎಂಥ ಸವಾಲನ್ನು ಒಡ್ಡತ್ತೆ ಅಂದರೆ, ತಾಕತ್ತಿದ್ರೆ ಈ ಸವಾಲಿನಿಂದ ನೀವು ಹೊರಗೆ ಬಾ ಅಂತ ಚಾಲೆಂಜ್ ಮಾಡೋ ರೀತಿಯಲ್ಲಿ ಒಂದೇ ಮಗು, ಆ ಮಗುಗೆ ಕಾಯಿಲೆ, ಆ ಕಾಯಿಲೆ ಎಲ್ಲಿಯೂ ಅದಕ್ಕೆ ಔಷಧೋಪಚಾರ ಮಾಡಲಿಕ್ಕಾಗೋದಿಲ್ಲ. ಅಮೇರಿಕದಿಂದ ಒಂದು ಇಂಜೆಕ್ಷನ್ ತರಿಸಿ ಇಂಜೆಕ್ಷನ್ ಮಾಡಿದರೆ, ಚುಚ್ಚುಮದ್ದನ್ನು ಕೊಟ್ಟರೆ ಆ ಮಗು ಬದುಕತ್ತೆ. ಸರ್ಕಾರ ಒಂದು ಮಗುವಿನ ಮೇಲೆ ಒಂದು ಚುಚ್ಚುಮದ್ದಿಗೆ ಹದಿನಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಬೇಕಂತ ಮೀನಾಮೇಷ ಎಣಸತ್ತೆ ಕರ್ನಾಟಕ ಸರ್ಕಾರ. ಇದು ಕೋರ್ಟಿನ ಬಾಗಿಲಿಗೆ ಬರುತ್ತೆ, ಕರ್ನಾಟಕ ಹೈಕೋರ್ಟ್ನ ಬಾಗಿಲಿಗೆ ಬರುತ್ತೆ, ಜಸ್ಟಿಸ್ ಕೃಷ್ಣ ದೀಕ್ಷಿತ್ ಅವರ ಬೆಂಚಿಗೆ ಬರುತ್ತೆ. ಒಂದು ಮಾತನ್ನು ಜಸ್ಟಿಸ್ ಕೃಷ್ಣ ದೀಕ್ಷಿತ್ ಹೇಳ್ತಾರೆ, ಒಂದು ಮಗುವಿನ ನಗು ತಂದೆ ತಾಯಿಗೆ ಹದಿನಾರು ಕೋಟಿ ರೂಪಾಯಿಗಿಂತ ಮಿಗಿಲಾದದ್ದು, ಅದನ್ನೆಲ್ಲ ದುಡ್ಡಿನಲ್ಲಿ ಅಳೆಯಲಿಕ್ಕೆ ಸಾಧ್ಯ ಇಲ್ಲ, ಅದು ಅಮೂಲ್ಯವಾದದ್ದು. ಅಂಥ ನಗುವನ್ನು ಉಳಿಸಿಕೊಳ್ಳಿಕ್ಕೆ ಅಂಥ ತಂದೆ ತಾಯಿಗಳ ಈ ಸ್ಥಿತಿಗೆ ಸರ್ಕಾರ ಸ್ಪಂದಿಸಲೇಬೇಕು. ಆ ಮಗುವಿಗೆ ಅದರ ಆರೋಗ್ಯ ಸರಿ ಹೊಂದಲಿಕ್ಕೆ ಕರ್ನಾಟಕ ಸರ್ಕಾರ ಸ್ಪಂದಿಸಿ ಆ ಇಂಜೆಕ್ಷನನ್ನು ಹದಿನೈದು ದಿನಗಳ ಒಳಗಾಗಿ ತರಿಸಬೇಕು. ತರಿಸಿ ಆ ಚುಚ್ಚುಮದ್ದನ್ನು ಆ ಮಗುವಿಗೆ ಕೊಡಬೇಕು, ಕೊಡಿಸಬೇಕು, ಶುಶ್ರೂಷೆ ಮಾಡಿಸಬೇಕು ಮತ್ತು ನಮ್ಮ ಪೀಠದ ಮುಂದೆ ಅದು ವರದಿಯಾಗಬೇಕು. ಅಂದರೆ ಇದನ್ನು ಅನುಷ್ಠಾನಗೊಳಿಸಿದ್ದೀವಿ ಅಂತ ಸರ್ಕಾರ ಬಂದು ಹೇಳಬೇಕು. ಎಂಥ ಜಡ್ಜ್ಮೆಂಟು ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ನೀವು ಎಲ್ಲಿಯಾದರೂ ಈ ರೀತಿ ಕೇಳಿದ್ದೀರಾ ನೀವು? ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಸುಳ್ಳು ಹೇಳೋದಿಲ್ಲ, ಕಣ್ಣಲ್ಲಿ ನೀರು ಬಂದ್ಬಿಡ್ತೀವಿ ಪ್ರಕರಣ ನೋಡಿ. ಯಾಕೆಂದರೆ ತಕ್ಷಣ ನಾನು ಆ ಮಗುವಿನ ತಂದೆ ತಾಯಿಯ ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡಿಕೊಂಡೆ. ಆ ಮಗುವಿನ ತಂದೆ ತಾಯಿಗೆ ಈ ರೀತಿಯ ತೀರ್ಪು ಬಂದ ಸಂದರ್ಭದಲ್ಲಿ ಅವರು ಯಾವ ರೀತಿಯದಾದಂಥ ಅನುಭೂತಿಯನ್ನು ಅನುಭವಿಸಿರಬಹುದು. ಕೈಬಿಟ್ಟೇ ಹೋಗಿರೋ ಮಗು, ಸರ್ಕಾರ ಇಂಥ ವಿಷಯಕ್ಕೆ ಯಾವತ್ತೂ ಸ್ಪಂದಿಸೋದಿಲ್ಲ, ಅದು ಆರ್ಥಿಕವಾಗಿ ಆಲೋಚನೆ ಮಾಡುತ್ತೆ. ಒಂದೇ ಮಗು ಹದಿನಾರು ಕೋಟಿ ರೂಪಾಯಿ ಇಂಜೆಕ್ಷನ್ ಕೇಳಿದ್ರೆ ಇಡೀ ರಾಜ್ಯದಲ್ಲಿರೋ ಎಲ್ಲರೂ ಇದೇ ರೀತಿಯ ನಮ್ಮ ಸಹಾಯ ಕೇಳಲಿಕ್ಕೆ ಶುರು ಮಾಡಿದ್ರೆ ಏನು ಮಾಡಬೇಕು ಅಂತ ಸರ್ಕಾರ ಪ್ರಾಕ್ಟಿಕಲ್ಲಾಗಿ ಆಲೋಚನೆ ಮಾಡಲಿಕ್ಕೆ ಶುರು ಮಾಡುತ್ತೆ. ಆದರೆ ಒಂದು ಪೀಠ ಕಾನೂನು ಮತ್ತು ಸಂವೇದನಾಶೀಲತೆ ಎರಡನ್ನೂ ಬೆರೆಸಿದಾಗ ಎಂಥ ಜೀವನವನ್ನು, ಎಂಥ ಸಮೃದ್ಧಿಯನ್ನು ಕಾಣಬಹುದು ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಪ್ರಕರಣ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಂದು ಪ್ರಕರಣ ನನಗೆ ಭಾಳ ವಿಶೇಷ ಅನಿಸಿದ್ದು, ಇದನ್ನು ನಾವೆಲ್ಲೂ ಕೇಳೋರದೇ ಇಲ್ಲ ಬಿಡಿ. ನಾನು ವ್ಯಾವಹಾರಿಕವಾಗಿ ವ್ಯಾಜ್ಯಗಳ ಬಗ್ಗೆ, ಈ ದೇಶದಲ್ಲಿರೋ ಭ್ರಷ್ಟಾಚಾರಗಳ ಬಗ್ಗೆ, ಅವ್ರು ಮಾಡಿರೋ ಕೇಸ್ಗಳ ಬಗ್ಗೆ, ಅದಕ್ಕೆ ಅವ್ರು ಕೊಟ್ಟಿರೋ ತೀರ್ಪುಗಳ ಬಗ್ಗೆ ಮಾತಾಡಿದರೆ ಗಂಟೆಗಟ್ಟಲೆ ಆಗ್ತವೆ. ಯಾಕಂದ್ರೆ ಕಳೆದ ಏಳೂವರೆ ವರ್ಷದಿಂದ ಕರ್ನಾಟಕ ಹೈಕೋರ್ಟ್ನಲ್ಲಿ ಜಡ್ಜ್ ಆಗಿದ್ದಾರೆ ಅವರು. ಅದಕ್ಕಿಂತ ಮುಂಚೆ ಅತ್ಯಂತ ಜನಪ್ರಿಯವಾದಂಥ ವಕೀಲರು ಕೃಷ್ಣ ದೀಕ್ಷಿತ್ ಅವರು. ಕೇಸ್ಗಳೇ ತೊಗೊಳಿಕ್ಕೆ ಆಗ್ತಿರಲಿಲ್ಲ, ಅಷ್ಟೊಂದು ಕೇಸ್ಗಳು ಬರೋವು. ಆಯ್ಕೆ ಮಾಡಿ ಕೇಸ್ಗಳನ್ನು ಫೈಟ್ ಮಾಡಬೇಕಾಗಿತ್ತು. ಅದು ನ್ಯಾಯಬದ್ಧವಾಗಿದ್ದರೆ ಮಾತ್ರ ಮಾಡುವಂಥ ವಕೀಲರಾಗಿದ್ದರು ಅವರು. ಅವರು ಯಾವಾಗ ಜಡ್ಜ್ ಆಗ್ತಾರೆ ಅವರ ಜಡ್ಜ್ಮೆಂಟ್ಗಳು ಅದೇ ರೀತಿ ಇರ್ತವೆ. ಅವರ ಜಡ್ಜ್ಮೆಂಟಿನ ವಿಶೇಷತೆಯನ್ನು, ಅವರ ವಿಶೇಷತೆ ಏನಪ್ಪ ಅಂದ್ರೆ ಕೃಷ್ಣ ದೀಕ್ಷಿತ್ ಅವ್ರದ್ದು, ಕೃಷ್ಣ ದೀಕ್ಷಿತ್ ಅವರ ಬಹುಶಃ ಸ್ಮರಣೆ ಅಂಥ ಅದ್ಭುತವಾಗಿರಬೇಕು ಅಂತ ಅನ್ಸುತ್ತೆ. ಗ್ರಹಿಕೆ ಮತ್ತು ಸ್ಮರಣೆ. ಇಷ್ಟನೇ ಪುಟದಲ್ಲಿ ಇಂಥ ಪ್ಯಾರಾದಲ್ಲಿ ಇಂಥ ಸೆಕ್ಷನ್ ಇದೆ, ತೆಗೆದು ನೋಡು, ಅದರಲ್ಲಿ ಉಲ್ಲೇಖ ಇದೆ ಅಂತ ಎದುರುಗಡೆಯವ್ರು ಲಾಯರ್ ಹೇಳೋರು. ನಾನೊಬ್ಬ ಲೇಡಿ ಲಾಯರ್, ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಅವ್ರ ಬಗ್ಗೆ ಉಲ್ಲೇಖ ಮಾಡ್ತಾ ಹೇಳಿದರು, ಸಾರ್ ಅವ್ರ ಎದುರಿಗೆ ಹೋಗಿ ನಾವು ಅವ್ರ ಪೀಠದಲ್ಲಿ ಆರ್ಗ್ಯುಮೆಂಟ್ ಮಾಡೋದು ಭಾಳ ಕಷ್ಟ ಇದೆ ಸಾರ್, ಸುಮ್ಮನೆ ಕಕ್ಷಿದಾರರು ಫೀಸ್ ಕೊಟ್ಟರು ಅಂತ ತೊಗೊಂಡು ಹೋಗಿ ಅಲ್ಲಿ ವಾದ ಮಾಡ್ಲಿಕ್ಕೆ ಹೋದರೆ ಕೇಳ್ತಾರೆ ಅವ್ರು, ಪ್ರಶ್ನೆ ಮಾಡಿ ಕೇಳಿ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ ನಾವು ಆ ಪ್ರಕರಣದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡು ಹೋಗಿರಬೇಕು, ಸೆಕ್ಷನ್ಗಳು ಗೊತ್ತಿರಬೇಕು ಮತ್ತು ಇದಕ್ಕೇನು ನ್ಯಾಯ ಸಿಗತ್ತೆ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇರಬೇಕು. ಸುಮ್ಮ ಸುಮ್ಮನೆ ಉಡಾಫೆ ಮಾಡಿದರೆ ಅಲ್ಲಿ ನಾವು ನಿಲ್ಲಕ್ಕಾಗೋದಿಲ್ಲ, ಓದ್ಕೊಂಬನ್ನಿ ಅಂತ ವಾಪಸ್ ಕಳಿಸ್ತಾರೆ ಅಂತ ಹೇಳಿದ್ರು. ಅದು ಉಳಿದ ನ್ಯಾಯ ನ್ಯಾಯವಾದಿಗಳಿಗೆ ಭಾಳ ಕಷ್ಟದ ಕೆಲಸ ಆಗಿರ್ಬೋದು, ಅಜೀರ್ಣ ಆಗುವಂಥ ವಿಚಾರ ಆಗಿರ್ಬೋದು. ಆದರೆ ನ್ಯಾಯದ ದೇಗುಲದಲ್ಲಿ ಯಾರು ಮೈ ಲಾರ್ಡ್ ಅಂತ ಕರ್ಸ್ಕೋತಾರೋ ಅವರು ಈ ರೀತಿಯದಾದಂಥ ವಾಕಿಂಗ್ ಎನ್ಸೈಕ್ಲೋಪೀಡಿಯಾ ರೀತಿಯ ಸಾದೃಶ್ಯ ಸ್ವರೂಪರಾಗಿರಬೇಕು. ಇಲ್ಲದೆ ಹೋದರೆ ಕೋರ್ಟ್ಗೆ ನಾವು ನ್ಯಾಯ ದೇಗುಲ ಅನ್ಲಿಕ್ಕಾಗೋದಿಲ್ಲ, ಅಲ್ಲಿ ಕೂತಿರುವಂಥ ವ್ಯಕ್ತಿಗೆ ಮೈ ಲಾರ್ಡ್ ಅನ್ಲಿಕ್ಕಾಗೋದಿಲ್ಲ. ಒಬ್ಬ ಮನುಷ್ಯನನ್ನು ದೇವರು ಅಂತ ಕರಿಬೇಕು ಅಂದರೆ ಆತ ದೇವರಾಗಬೇಕಾಗಿಲ್ಲ, ದೇವರ ಸ್ವರೂಪಿ ಆದರೂ ಕನಿಷ್ಠ ಆಗಿರಲೇಬೇಕು. ಇನ್ನು ಒಂದು ಪ್ರಕರಣ ಹೇಳ್ತೇನೆ, ಭಾಳ ಮುಖ್ಯವಾದದ್ದು. ಒಬ್ಬ ತಾಯಿ, ಆ ತಾಯಿ ಮಗುವನ್ನು ಒಬ್ಬ ಬ್ರಾಹ್ಮಣ ಕುಟುಂಬಕ್ಕೆ ಮಾರಿಬಿಡ್ತಾರೆ. ಮುಸಲ್ಮಾನ ತಾಯಿ, ನೋಡಿ ವಿಶೇಷ ನೋಡಿ ಇಲ್ಲಿ, ಮುಸಲ್ಮಾನ ತಾಯಿ ಮಗುವನ್ನು ಬ್ರಾಹ್ಮಣ ಹೆಣ್ಮಗಳಿಗೆ ಮಾರಿಬಿಡ್ತಾರೆ. ಕೋರ್ಟ್ಗೆ ಕೇಸ್ ಬರುತ್ತೆ. ಕೇಸ್ ಬಂದಂಥ ಸಂದರ್ಭದಲ್ಲಿ ಇದೇ ಕೃಷ್ಣ ದೀಕ್ಷಿತ್ ಅವರ ಬೆಂಚಿನಲ್ಲಿ ಇದ್ರ ಕುರಿತಾಗಿ ಆರ್ಗ್ಯುಮೆಂಟ್ ಆಗುತ್ತೆ. ಆರ್ಗ್ಯುಮೆಂಟ್ ಮಾಡಿದ ಸಂದರ್ಭದಲ್ಲಿ ಜಡ್ಜು ಒಂದು ಅಬ್ಸರ್ವೇಷನ್ ಹೇಳ್ತಾರೆ, ಸ್ತನ್ಯಪಾನ ಅನ್ನುವುದು ಮಗುವಿನ ಹಕ್ಕು. ಆ ಮಗು ತಾಯಿ ಹಾಲನ್ನೇ ಕುಡಿಬೇಕು, ಅದರ ಹಕ್ಕದು. ಅದಕ್ಕೆ ಮಾತಾಡ್ಲಿಕ್ಕೆ ಬರದೇ ಇರಬಹುದು, ಈ ದೇಶದ ನೆಲದ ಕಾನೂನು ಗೊತ್ತಿಲ್ಲದೆ ಇರ್ಬೋದು, ಸಂವಿಧಾನ ಓದದೇ ಇರ್ಬೋದು, ಆದರೆ ಅದಕ್ಕೆ ಆ ಹಕ್ಕಿದೆ. ಇನ್ನು ತಾಯಿಗೆ, ಯಾವ ತಾಯಿ ಮಗುವನ್ನು ಹೆತ್ತಿದ್ದಾಳೋ ಆಕೆಗೆ ತನ್ನ ಮಗುವಿಗೆ ಹಾಲು ಕುಡಿಸುವುದು ಕೂಡ ಆಕೆ ಹಕ್ಕೆ. ಆದ್ದರಿಂದ ಆ ಮಗುವನ್ನು ವಾಪಸ್ ತಾಯಿಗೆ ಕೊಡಬೇಕು ಅನ್ನುವಂಥ ತೀರ್ಪನ್ನು ಕೊಡ್ತಾರೆ.
ಕೋರ್ಟಿನ ಬಗ್ಗೆ ಬೇಕಾದಷ್ಟು ಹಳವಂಡಗಳನ್ನು ಮಾತಾಡಿದ್ದೆ ನಾನು. ಕೋರ್ಟ್ ಬಗ್ಗೆ ಬೇಕಾದಷ್ಟು ಉಪದ್ವ್ಯಾಪಿ ಮಾಡಿರುವಂಥ ಕೇಸ್ಗಳ ಬಗ್ಗೆ ಮಾತಾಡಿದ್ದೇನೆ. ಕೋರ್ಟ್ ಬಗ್ಗೆ ನಮ್ಗೆ ಎಷ್ಟು ಬೇಸರ ಇದೆ ಅನ್ನುವುದನ್ನು ಕಳೆದ ಮೂರ್ನಾಲ್ಕು ದಿವಸ ನಿರಂತರವಾಗಿ ಹೇಳ್ತಾ ಇದ್ದೇನೆ. ಆದರೆ ಅದರ ಮಧ್ಯೆಯೂ ಕೂಡ ಅದರ ಘನತೆಯನ್ನು ಉಳಿಸಿಕೊಳ್ಳಬಲ್ಲಂಥ ಮತ್ತು ಕಾನೂನಿನ ಜೊತೆ ವಿವೇಚನೆ, ಕಾನೂನಿನ ಜೊತೆ ತರ್ಕವನ್ನು ಬೆರೆಸಿ ತೀರ್ಪನ್ನು ಕೊಡಬಲ್ಲಂಥ ಕೆಲವು ಜಡ್ಜ್ಗಳಿರ್ತಾರೆ. ಅದರಲ್ಲಿ ಅಪರೂಪದಲ್ಲಿ ಅಪರೂಪ ಅಂತ ನನಗೆ ಕಂಡದ್ದು ಕೃಷ್ಣ ಎಸ್ ದೀಕ್ಷಿತ್. ಅವ್ರು ಮಾಡಿರುವಂಥ ಬೇರೆ ಪ್ರಾಕ್ಟಿಕಲ್ ಕೇಸುಗಳು ಬೇಕಾದಷ್ಟಿದಾವ್ರಿ. ವಿಜಯ್ ಮಲ್ಯ ಇವತ್ತೇನು ಸಾವಿರಾರು ಕೋಟಿ ರೂಪಾಯಿಗಳನ್ನ ಇಲ್ಲಿ ಪಂಗನಾಮ ಹಾಕಿ ಲಂಡನ್ಗೆ ಓಡ್ ಹೋದ್ರಲ್ಲ, ಆ ಪ್ರಕರಣವನ್ನು ಮಾಡಿದ್ದೆ, ಅದಕ್ಕೆ ತಾರ್ಕಿಕವಾದಂಥ ಅಂತ್ಯ ಕೊಟ್ಟದ್ದೇ ಅಗೇನ್ ಜಸ್ಟಿಸ್ ಕೃಷ್ಣ ದೀಕ್ಷಿತ್ ಅವರು. ಕ್ಯಾಪ್ಟನ್ ಗೋಪಿನಾಥ್ ಅವರ ನೂರಾರು ಕೋಟಿ ರೂಪಾಯಿಯ ಪಂಗನಾಮದ ಕೇಸ್ ಇದೆಯಲ್ಲ, ಅದನ್ನು ಕೂಡ ತೀರ್ಪು ಕೊಟ್ಟು ಅದರ ವಸೂಲಾತಿ ಆಗಬೇಕು ಅಂತ ಹೇಳಿದವರೇ ಕೃಷ್ಣ ದೀಕ್ಷಿತ್ ಅವರು. ಎಲ್ಲಕ್ಕಿಂತ ಮುಖ್ಯವಾಗಿ ಆ ಕೇಸನ್ನು ಹೇಳೋದು ಮರ್ತ್ಬಿಟ್ಟೆ ನಾನು. ರಿತುರಾಜ್ ಅವಸ್ಥಿ ಅವರು ಚೀಫ್ ಜಸ್ಟಿಸ್ ಆಗಿದ್ದಂಥ ಕಾಲ, ಮೂರು ಜನ ಜಡ್ಜ್ಗಳ ಬೆಂಚಿಗೆ ಬರುತ್ತೆ. ಹಿಜಾಬ್ ಪ್ರಕರಣ ಜಗತ್ತಿನಾದ್ಯಂತ ಸಂಚಲನೆ ಉಂಟು ಮಾಡಿದಂಥ ಕೇಸು, ಇಸ್ಲಾಮಿಕ್ ರಾಷ್ಟ್ರಗಳು ನಿಬ್ಬೆರಗಾಗಿ ಕಾಯ್ಕೊಂಡು ಕೂತಿರುವಂಥ ಪ್ರಕರಣ ವಿಚಾರಣೆಗೆ ಬರುತ್ತೆ. ಏನು ಒಬ್ಬರಿಗಿಂತ ಒಬ್ಬರು, ಏನು ದಿಲ್ಲಿಯಿಂದ ಬಂದಿರುವಂಥ ವಕೀಲರು, ಆ ಕಡೆಯಿಂದ ಕಾಮತ್ತು, ದೇವದತ್ ಕಾಮತ್ತು, ಈ ಕಡೆಯಿಂದ ಸುಮಾರು ಜನ, ಕಪಿಲ್ ಸಿಬಲ್ನಿಂದ ಹಿಡಿದು ಎಲ್ಲ ಲಾಯರ್ಗಳು, ಅಭಿಷೇಕ್ ಮನು ಸಿಂಘ್ವಿ ಎಲ್ಲರೂ ಏನು ವಾದ ಮಂಡನೆ ವಾದ ಮಂಡನೆ, ಯಾಕೆ ಹಿಜಾಬ್ ಹಾಕೊಂಬರಬಾರ್ದು, ಅವ್ರ ಹಕ್ಕದು, ಧಾರ್ಮಿಕ ಹಕ್ಕು ಅಂತೆಲ್ಲ ವಾದ ಮಂಡನೆ. ಇನ್ನೂ ನನ್ನ ಕಣ್ಣೆದುರಿಗಿದೆ ರೀ ಆ ವೇಜ ಕೇಸು. ನಾನು ಟಿ ವಿನಲ್ಲಿ ನೋಡ್ತಾ ಇದ್ದೆ ಅವತ್ತು. ಒಂದು ಪ್ರಶ್ನೆಯನ್ನು ಕೃಷ್ಣ ದೀಕ್ಷಿತ್ ಕೇಳ್ತಾರೆ, ಇಸ್ ಹಿಜಾಬ್ ಎನ್ನುವುದು ಇಸ್ಲಾಂನ ಅವಿಭಾಜ್ಯ ಅಂಗ ಅಂತ ಎಲ್ಲಿದೆ, ದಯವಿಟ್ಟು ನನಗೆ ಹೇಳಿ ಅಂತ ಕೇಳ್ತಾರೆ. ಭಾಳ ಮೂಲ ಪ್ರಶ್ನೆ ಇದು. ನೀವು ಹಿಜಾಬ್ ಹಾಕ್ಕೊಳ್ಳೇಬೇಕಲ್ವಾ, ನಿಮ್ಮ ಧಾರ್ಮಿಕ ಹಕ್ಕು ತಾನೇ ಅದು. ಧಾರ್ಮಿಕ ಹಕ್ಕಾದರೆ ನೀವು ಎಲ್ಲಿದೆ, ಎಲ್ಲಿ ರೆಫರೆನ್ಸ್ ಇದೆ ತೋರಿಸ್ಬಿಡಿ. ಇಲ್ಲ ನಮ್ಮ ಕಕ್ಷಿದಾರರ ಕುರಾನ್ನಲ್ಲಿದೆ ಅಂತ ಒಬ್ಬ ವಕೀಲರು ಹೇಳ್ತಾರೆ. ಅವ್ರ ಹೆಸರು ಹೇಳೋದು ಬೇಡ ಇಲ್ಲ. ಹೇಳಿದ ತಕ್ಷಣ ಅವ್ರು ಹೇಳ್ತಾರೆ ಯಾವ ಕುರಾನ್ನಲ್ಲಿದೆ? ಲಾಯರ್ಗೆ ತಡಬಾಡಾಯಿಸ್ಬಿಡ್ತಾರೆ. ಕುರಾನು ಯಾವ ಕುರಾನ್ನಲ್ಲಿದೆ? ಆವಾಗ ಲಾಯರು ಸಮಯವನ್ನು ತಗೋತಾರೆ, ಬಂದು ಹೇಳ್ತಾರೆ ಶಾಂತಿ ಪ್ರಕಾಶನ ಮಂಗಳೂರು ಅವ್ರು ಪಬ್ಲಿಷ್ ಮಾಡಿರುವಂಥ ಕುರಾನ್ನಲ್ಲಿದೆ. ಈಗ ನಂಗೆ ಹೇಳಿ, ಇದು ಅಸಲಿ ಕುರಾನ್ ಹೌದೋ ಅಲ್ಲೋ ಅಂತ ತೀರ್ಮಾನ ಮಾಡೋದು ಹೇಗೆ? ಇದರ ಕುರಿತಾಗಿ ಸಿಕ್ಕಾಪಟ್ಟೆ ವಿಚಾರಣೆ ನಡೆಯುತ್ತೆ. ಆ ಕಡೆ ರಿತುರಾಜ್ ಅವಸ್ಥಿ, ಆ ಕಡೆಯಿಂದ ಗುಲ್ಬರ್ಗಾದಿಂದ ಬಂದಿರುವಂಥ ಒಬ್ಬ ಮಹಿಳಾ ಜಡ್ಜು, ಆಕೆ ಕೂಡ ಮುಸಲ್ಮಾನಳು, ಜೊತೆಗೆ ಈ ಕಡೆ ಕೃಷ್ಣ ದೀಕ್ಷಿತ್ತು. ದೊಡ್ಡ ಮಟ್ಟದ ಆರ್ಗ್ಯುಮೆಂಟ್ ಆಗುತ್ತೆ. ದೇಶ ಎಲ್ಲವೂ ಕಾದು ಕೂತಿರತ್ತೆ, ವಿಚಾರಣೆ ಹೇಗೆ ನಡೆಯುತ್ತೆ, ಹೇಗೆ ವಾದ ಮಂಡನೆ ಮಾಡ್ತಾರೆ. ಏಕೆಂದರೆ ಇದು ಕೇವಲ ಒಂದು ಉಡುಪಿಗೋ ಅಥವಾ ಕರ್ನಾಟಕಕ್ಕೋ ಸೀಮಿತ ಆಗಿದ್ದಲ್ಲ. ಕರ್ನಾಟಕ ಸರ್ಕಾರದ ನಿಲುವೇನು? ಯಾವುದೇ ಧರ್ಮದವನಿರಲಿ ಆತ ಸಮವಸ್ತ್ರವನ್ನು ರಚಿಸ ಧರಿಸಬೇಕು, ಸಮವಸ್ತ್ರ ನೀತಿ ಸಂಹಿತೆ ಅಂತೇನಿದೆ ಅದಕ್ಕೆ ಬದ್ಧನಾಗಿರಬೇಕು ಅಂತ ಸರ್ಕಾರದ ಆದೇಶ ಇರುತ್ತೆ.
ಕೊನೆಗೆ ತೀರ್ಪು ಬರೀತಾರೆ. ತೀರ್ಪು ಬರೆದ ಸಂದರ್ಭದಲ್ಲಿ ಹೇಳ್ತಾರೆ, ಹಿಜಾಬು ಅವಿಭಾಜ್ಯ ಅಂಗ ಅಲ್ಲ ಇಸ್ಲಾಂ ಧರ್ಮದ್ದು, ಆದ್ದರಿಂದ ವಸ್ತ್ರ ಸಂಹಿತೆಯನ್ನು ಎಲ್ಲ ವಿದ್ಯಾರ್ಥಿಗಳು ಪಾಲಿಸಬೇಕು. ಆತ ಹಿಂದೂ ಇರಲಿ, ಮುಸಲ್ಮಾನ ಇರಲಿ, ಕ್ರಿಶ್ಚಿಯನ್ ಆಗಿರಲಿ, ಯಾವುದೇ ಧರ್ಮದವನಿರಲಿ, ವಸ್ತ್ರ ಸಂಹಿತೆಯನ್ನು ಪಾಲಿಸಬೇಕು ಅಂತ ಜಡ್ಜ್ಮೆಂಟ್ ಆಗುತ್ತೆ. ಇಲ್ಲಿಗೆ ವಿಷಯ ಮುಗಿಯೋದಿಲ್ಲ. ನಿಮಗೆ ಗೊತ್ತು ನಮ್ಮಲ್ಲಿ ಯಾವ ವ್ಯವಸ್ಥೆ ಇದೆ ಅಂತ. ಸುಪ್ರೀಂ ಕೋರ್ಟ್ ಹೋಗ್ತಾರೆ, ಏನೂ ಪ್ರಯೋಜನ ಆಗೋದಿಲ್ಲ. ಅಷ್ಟೇ ಅಲ್ಲ, ಇಸ್ಲಾಮಿಕ್ ರಾಷ್ಟ್ರಗಳ ನ್ಯಾಯಾಲಯದಲ್ಲಿ ಇದೇ ರೀತಿಯಾದಂಥ ಪ್ರಕರಣ ಬಂದ ಸಂದರ್ಭದಲ್ಲಿ ಈ ಹಿಜಾಬ್ ಕುರಿತಾದಂಥ ಜಡ್ಜ್ಮೆಂಟ್ ಏನು ಕೊಟ್ಟಿದ್ರಲ್ಲ ಕೃಷ್ಣ ದೀಕ್ಷಿತ್ ರಿತುರಾಜ್ ಅವಸ್ಥಿ ಅವರ ಬೆಂಚು, ಅದನ್ನು ಎತ್ತಿ ಹಿಡಿಯತ್ತೆ, ಅದನ್ನು ಉಲ್ಲೇಖ ಮಾಡುತ್ತೆ ಈಜಿಪ್ಟ್ನ ಕೋರ್ಟು. ಅಲ್ಲಿಗೆ ಈತ ಎಂಥ ನ್ಯಾಯವೇತ್ತ, ಎಂಥ ವೇದ, ಎಂಥ ಪ್ರಕಾಂಡ ಪಂಡಿತ ವಿಚಾರದಲ್ಲಿ ಒಂದು ಕೇಸನ್ನು ತಕ್ಕಡಿಯಲ್ಲಿ, ನ್ಯಾಯದ ತಕ್ಕಡಿಯಲ್ಲಿ ಹಿಡಿಯುವ ತೀರ್ಮಾನ ಮಾಡೋದ್ರಲ್ಲಿ ಎಷ್ಟು ನಿಷ್ಣಾತ ಅನ್ನೋದನ್ನು ಸುಮ್ಮನೆ ಆಲೋಚನೆ ಮಾಡಿ. ನಾಡಗೀತೆಯ ಪ್ರಕರಣ ನೋಡಿ, ನಮ್ಮ ದೇಶದಲ್ಲಿ ಎಂಥ ಪ್ರಕರಣ ಬೇಕಾದ್ರೂ ಬರ್ಬೋದು ಅನ್ನೋದಕ್ಕೆ ಇದಕ್ಕಿಂತ ಬೇರೆ ದಾರಿನೇ ಇಲ್ಲ. ಸರ್ಕಾರ ಒಂದು ಸ್ವರವನ್ನು ರಚನೆ ಮಾಡಿದೆ, ಅದ್ರ ವಿರುದ್ಧನೂ ಕೇಸು ನಮ್ಮಲ್ಲಿ. ಕೊನೆಗೆ ಸರ್ಕಾರ ಸ ಜಡ್ಜು ಕೃಷ್ಣ ದೀಕ್ಷಿತ್ ಅವರು ಸರ್ಕಾರ ಮಾಡಿಸಿರುವಂಥ ಸ್ವರ ಸಂಯೋಜನೆಯನ್ನು ಎತ್ತಿ ಹಿಡಿತಾರೆ. ಅದಲ್ಲದೆ ಜಮುನಾಲಾಲ್ ಬಜಾ ಬಜಾಜ್ ಕೇಸು ಹದಿನೇಳು ಸಾವಿರ ಕೋಟಿ ರೂಪಾಯಿ ಪ್ರಕರಣ. ಎಲ್ಲಕ್ಕಿಂತ ಮಜಾ ಏನು ಗೊತ್ತಾ, ಜನ ಇವತ್ತಿಗೂ ನೆನೆಸ್ಕೊಳ್ಳೋದು ಯಾವುದಂದರೆ ಮಿನಿಮಮ್ ವೇಜ್ ಪ್ರಕರಣವನ್ನು ಇವರು ಸೆಟ್ಲ್ ಮಾಡಿರುವಂಥದ್ದು. ಒಂದು ಕೋಟಿ ಜನ ಈ ಪ್ರಕರಣದಲ್ಲಿ ಕನಿಷ್ಠ ವೇತನ ಸೌಲಭ್ಯವನ್ನು ಇವತ್ತಿನ ದಿವಸ ಪಡೀತಾ ಇದ್ದಾರೆ. ಅವರು ಉಣ್ತಾ ಇರುವ ಅನ್ನ ಇದೆಯಲ್ಲ, ಅದು ಅವತ್ತು ಪೀಠದಲ್ಲಿ ಆ ಕ್ಷಣದಲ್ಲಿ ಸಂವೇದನಾಶೀಲವಾಗಿ ಕೃಷ್ಣ ದೀಕ್ಷಿತ್ ಅವರು ತೆಗೆದುಕೊಂಡಿರುವಂಥ ತೀರ್ಮಾನದಿಂದ, ಕೊಟ್ಟಿರುವಂಥ ತೀರ್ಪಿನಿಂದ ಈ ರಾಜ್ಯದಲ್ಲಿ ಒಂದು ಕೋಟಿ ಜನ ಇವತ್ತು ಕನಿಷ್ಠ ವೇತನದಲ್ಲಿ ವೇತನದ ಫಲಾನುಭವಿಗಳಾಗಿದ್ದಾರೆ. ಕೋರ್ಟ್ನಲ್ಲಿ ಏನಾಗತ್ತೆ ಅಂತೀವಲ್ಲ, ಕೋರ್ಟ್ನಲ್ಲಿ ಏನು ಬೇಕಾದರೂ ಆಗ್ಬೋದು ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ನಿಮ್ಗೆ ಹೇಳಬೇಕಾಗಿಲ್ಲ. ಇನ್ನು ಈ ಬಾರೋಯಿಂಗ್ ಕೇಸ್, ಸಾಲದ ಕೇಸು, ಒಬ್ಬ ಲಾಯರ್ ಇರಲಿ ಒಬ್ಬ ಜಡ್ಜ್ ಇರಲಿ ಇಬ್ಬರಿಗೂ ಒಂದೇ ಕಾನೂನು ಅಂತ ಹೇಳಿದವರೇ ಕೃಷ್ಣ ದೀಕ್ಷಿತ್. ಇವತ್ತು ಯಾವ ಲಾಯರ್ಗಳ ಬಗ್ಗೆ, ಜಡ್ಜ್ಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ, ತಮ್ಮನ್ನು ತಾವು ಪರಮಶ್ರೇಷ್ಠ ಅನ್ಕೊಂಡ್ಬಿಟ್ಟಿದ್ದಾರೆ, ಇವ್ರು ಯಾರೂ ಪ್ರಶ್ನಾತೀತರು ಅಂತ ತಮ್ಮನ್ನು ತಾವು ಭಾವಿಸಿ ಭಾವಿಸಿದ್ದಾರೆ, ಉತ್ತರದಾಯಿತ್ವವೇ ಇಲ್ಲ ಅಂತ ಅಂತ ಇದ್ದೀವಲ್ಲ. ಆದರೆ ಕೃಷ್ಣ ದೀಕ್ಷಿತ್ ಬೆಂಚ್ನಲ್ಲಿ ಒಂದು ಸಾಲದ ಪ್ರಕರಣ ಬಂದ ಸಂದರ್ಭದಲ್ಲಿ ವಕೀಲನಿಗೆ ಯಾವ ಕಾನೂನು ಇರುತ್ತೋ ಅದೇ ಕಾನೂನು ಜಡ್ಜ್ಗೂ ಇರಬೇಕು ಅಂತ, ಅಲ್ಲಿ ಎಲ್ಲಿಯೂ ಮಲತಾಯಿ ಧೋರಣೆ ಮಾಡಬಾರ್ದು, ಪಕ್ಷಪಾತ ಮಾಡಬಾರ್ದು, ಜಡ್ಜಾಗಿ ನಾನು ಸಾಲ ಮಾಡಿದ್ರು ನನ್ನ ಮೇಲೆ ಅದೇ ಮೊಕದ್ದಮೆ ಬೀಳಬೇಕು ಅಂತ ಹೇಳಿದವರು. ಅಷ್ಟೇ ಅಲ್ಲ, ಯಾವುದಾದ್ರೂ ಒಬ್ಬ ಲಾಯರ್ನ ಬಂಧಿಸಿದ ಸಂದರ್ಭದಲ್ಲಿ ಲಾಯರ್ಸ್ ಅಸೋಸಿಯೇಷನ್ಗೆ ಮಾಹಿತಿಯನ್ನು ಪೊಲೀಸರು ಕೊಡಬೇಕು ಅಂತ ಹೇಳಿದ್ದು ಕೃಷ್ಣ ದೀಕ್ಷಿತ್ ಅವರೇ. ಎಂಥ ವಿಚಿತ್ರವಾದಂಥ, ಎಷ್ಟು ವಿಲಕ್ಷಣವಾದಂಥ ಪ್ರಕರಣಗಳನ್ನೆಲ್ಲ ತೊಗೊಂಡ್ರು ಅಂದರೆ ಈ ಇವರ ಅಧ್ಯಯನಶೀಲತೆಯನ್ನು ನೋಡಬೇಕು. ಉದಾಹರಣೆಯನ್ನು ಹೇಳ್ತೇನೆ. ಕೆ ಆರ್ ಎಸ್ ಸುತ್ತಮುತ್ತಲು, ಮಹಾರಾ ಮಂಡ್ಯ ಡಿಸ್ಟ್ರಿಕ್ಟು, ನಮ್ಮ ಕೃಷ್ಣರಾಜ ಸಾಗರ ಸುತ್ತಮುತ್ತಲು ಭಯಂಕರವಾದಂಥ ಮೈನಿಂಗ್ ನಡೀತಾ ಇತ್ತು, ಗಣಿಗಾರಿಕೆ. ಪರಿಸರವಾದಿಗಳು ಎಲ್ಲರೂ ಇದರ ವಿರುದ್ಧ ಭಾಳ ದೊಡ್ಡದಾದಂಥ ಹೋರಾಟ ಮಾಡ್ತಾಯಿದ್ರು. ಎಲ್ಲ ಮುಖ್ಯವಾಗಿ ನಮ್ಮ ಪಾರಂಪರಿಕವಾದಂಥ ವಿಶ್ವೇಶ್ವರಯ್ಯನವರು ಮಾಡಿದಂಥ ಅಣೆಕಟ್ಟಿಗೆ ಭಾಳ ದೊಡ್ಡ ಮಟ್ಟದ ಗಂಡಾಂತರ ಆಗುವಂಥ ಪ್ರಸಂಗ ಅದು. ಇವರು ದುಡ್ಡು ಮಾಡ್ಕೊಳ್ಳಿಕ್ಕೆ ಅಣೆಕಟ್ಟನ್ನು ಬೇಕಾದ್ರೂ ಬಲಿ ಕೊಡುವಂಥ ನಮ್ಮಲ್ಲಿ ಧನ ಪಿಪಾಸುಗಳಿದ್ದಾರೆ. ಆವಾಗ ಇವರು ಭೂಗರ್ಭಶಾಸ್ತ್ರವನ್ನು ಅಧ್ಯಯನ ಮಾಡಿ ಎಷ್ಟು ಕಿಲೋಮೀಟರ್ವರೆಗೂ ಇದರ ರೇಡಿಯಸ್ ಬರುತ್ತೆ, ಒಂದು ಮೈಂಡ್ ಒಂದು ಬ್ಲಾಸ್ಟ್ ಮಾಡಿದರೆ ಒಂದು ಮೈನಿಂಗ್ದು ಅದರ ಪರಿಣಾಮ ಎಷ್ಟು ದೂರದವರೆಗೂ ಹೋಗುತ್ತೆ ಅಂತ ಅದ್ರ ಬಗ್ಗೆ ಅಧ್ಯಯನ ನಡೆಸಿ ಹದಿನೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎಲ್ಲಿಯೂ ಕೂಡ ಗಣಿಗಾರಿಕೆ ನಡೆಯಕೂಡದು ಅಂತ ಐತಿಹಾಸಿಕ ತೀರ್ಪನ್ನು ಕೊಟ್ಟಿದ್ದೆ ಕೃಷ್ಣ ದೀಕ್ಷಿತ್ ಅವರು. ನೋಡ್ರಿ ಅಂತ ಅದ್ಭುತ ಇದು. ಇನ್ನು ಒಬ್ಬ ದಲಿತ ಹೆಣ್ಮಗಳನ್ನ ಬೆತ್ತಲೆಗೊಳಿಸಿದ ಪ್ರಕರಣದಲ್ಲಿ ಇವರು ಒಂದು ಕೆಲಸ ಮಾಡ್ತಾರೆ. ಏನಂತಂದರೆ ಪೊಲೀಸರ ಮೇಲೆ ಕ್ರಮ ಕೈಗೊಳ್ತಾರೆ, ಅವ್ರನ್ನ ಜೈಲಿಗೆ ಕಳಿಸಲಾಗ್ತದೆ, ಅದೆಲ್ಲ ನಡೆಯೋದೆ. ಆದರೆ ಇಂಥದ್ದೊಂದು ಪ್ರಕರಣ ಆಗಲಿಕ್ಕೆ ಕಾರಣೀಭೂತ ಆದಂಥ ಭದ್ರತಾ ವ್ಯವಸ್ಥೆ ಇದೆ ಅಲ್ಲಿ. ಪೊಲೀಸರು ಯಾರು ಈ ಬಿತ್ತಲಗೊಳಿಸಿದ್ರು ಅವ್ರ ಮೇಲೆಲ್ಲ ಜೈಲು ಶಿಕ್ಷೆ ಅವ್ರಿಗೆ ಎಲ್ಲ ಮಾಡಲಾಯಿತು. ಜೊತೆಗೆ ಅವ್ರಿಗೆ ಮೂರು ಲಕ್ಷ ಪುಂಡುಗಂದಾಯ ಹಾಕಲಾಯಿತು. ಆ ಹೆಣ್ಮಗಳು ಯಾರು ಸಂತ್ರಸ್ತರಿದ್ದಾರಲ್ಲ ಅವ್ರಿಗೆ ಎರಡು ಎಕರೆ ಹದಿನೆಂಟು ಗುಂಟೆ ಜಾಗ ಕೊಡಬೇಕು ಅಂತ ಮಾಡಿದರು. ಯಾವ ಹೆಣ್ಮಗಳು ಇಂಥ ಅಮಾನವೀಯವಾದ ಕೃತ್ಯದಿಂದ ನರಳಿದಾರೋ ಅವ್ರಿಗೆ ಅಟ್ಲೀಸ್ಟ್ ಬೇರೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ, ಅವ್ರಿಗೆ ವಾಪಸ್ ಆ ಹೋಗಿರುವಂಥ ಮಾನವನ ರಕ್ಷಣೆ ಮಾಡಲಿಕ್ಕೆ ಆಗೋದಿಲ್ಲ. ಇದಕ್ಕೆ ಕಾರಣೀಭೂತರಾದವ್ರು ಯಾರಿದ್ದಾರೆ ಅವರು ಮೂರು ಅಥವಾ ಐದು ಲಕ್ಷ ನನ್ನ ಕನ್ಫ್ಯೂಷನ್ ಇದೆ, ಅಷ್ಟು ದುಡ್ಡು ಪ್ಲಸ್ ಎರಡು ಎಕರೆ ಹದಿನೆಂಟು ಗುಂಡೆ ಗುಂಟೆ ಲ್ಯಾಂಡನ್ನು ಆಕೆ ಹೆಸರು ಬರೆದು ಕೊಡಬೇಕು ಅಂತ ಪುಂಡುಗಾಂದಾಯ ಹಾಕುವಂಥ ಪದ್ಧತಿ ಏನಿತ್ತಲ್ಲ ಹಿಂದೆ, ಅದನ್ನು ಮತ್ತೆ ಜಾರಿಗೆ ತಂದಂಥ ವ್ಯಕ್ತಿ. ಇವತ್ತೇನು ನಾವು ಯೋಗಿ ಆದಿತ್ಯನಾಥ್ ಬಗ್ಗೆ ಮಾತಾಡ್ತಾ ಇದ್ದೀವಲ್ಲ, ಯಾರಾದರೂ ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾಳು ಮಾಡಿದರೆ ಅವ್ರ ಮನೆಯಿಂದ ಬಂದು ದುಡ್ಡು ಕಟ್ಟಬೇಕು ಅಂತಾರಲ್ಲ, ಅದೇ ಪುಂಡುಗಂದಾಯ. ಅದನ್ನು ಕರ್ನಾಟಕದಲ್ಲಿ ಜಾರಿ ತಂದವರು, ತೀರ್ಪನ್ನು ನೀಡಿದವರು ನಮ್ಮ ಆನರೇಬಲ್ ಜಸ್ಟಿಸ್ ಆದಂಥ ಕೃಷ್ಣ ದೀಕ್ಷಿತ್ ಅವರು, ಕರ್ನಾಟಕ ಹೈಕೋರ್ಟ್ನ judge. K P S C ಭ್ರಷ್ಟಾಚಾರದ ಬಗ್ಗೆ ಮೊನ್ನೆ ನೀವು ತಾನೇ ನೋಡಿದಿರಿ, ಯಾವ ರೀತಿ ಕ್ಯಾಕರ್ಸಿ ಉಗಿದ್ರು ಇವರು ಅಂತಂದರೆ ಸರ್ಕಾರಕ್ಕೆ ಎಲ್ಲ ರೀತಿಯಲ್ಲಿಯೂ ಭ್ರಷ್ಟಾಚಾರ ಮಾಡಿ ಮೆರಿಟ್ಗೆ ಆಸ್ಪದ ಇರಲಾರ್ದಂಗೆ ಮಾಡಿ ಎಲ್ಲವನ್ನೂ ಮಾರಾಟ ಮಾಡಲಿಕ್ಕೆ ನಿಂತುಬಿಟ್ರೆ ಸರ್ಕಾರ ಈ ರೀತಿ ಆದರೆ ಜೀವನ ಮಾಡೋದು ಹೇಗೆ ಅಂತ ತಮ್ಮ ವೇದನೆಯನ್ನು ತೋಡ್ಕೊಂಡಂಥ ವ್ಯಕ್ತಿ. ಅದು ಇವತ್ತಿಗೂ ವೈರಲ್ ಆಗ್ತಾ ಇದೆ, ಎಲ್ಲ ಕಡೆ ಇದ್ರ ವಿಡಿಯೋ ಹರಿದಾಡ್ತಾ ಇದೆ ಕೃಷ್ಣ ದೀಕ್ಷಿತ್ ಅವ್ರದ್ದು. ಕೆ ಪಿ ಎಸ್ ಸಿಯನ್ನು ಸಂಪೂರ್ಣ ಗುಡಿಸಿ ಸರಿ ಗುಂಡಾಂತರ ಮಾಡಿ ಇಟ್ಟಂಥದ್ದನ್ನು ಸರಿಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಂಥ ವ್ಯಕ್ತಿ, ಈ ಕೇಸ್ ನಡೀತಾ ಇದೆ ಅದು. ಆ ಸಂದರ್ಭದಲ್ಲಿ ಅವ್ರನ್ನ ಒಡಿಸ್ಸಾಗೆ ಟ್ರಾನ್ಸ್ಫರ್ ಮಾಡಲಾಗಿದೆ. ಒಬ್ಬ ಜಡ್ಜು ಸ್ಥಳೀಯನಾಗಿ ಇಲ್ಲಿಯ ಭಾಷೆಯನ್ನು ಅರಿತು, ಇಲ್ಲಿಯ ಸಂವೇದನಾಶೀಲತೆಯನ್ನು ಅರಿತುಕೊಂಡು, ಇಲ್ಲಿಯ ಬದುಕನ್ನು ನೋಡಿಕೊಂಡು, ಇಲ್ಲಿರುವ ಸಮಸ್ಯೆಗಳನ್ನು ಅನುಭವಿಸಿ ತದನಂತರ ನ್ಯಾಯದಾನ ಕೊಡುವುದು ಹೇಗಿದೆ, ಅದೇ ಒಬ್ಬ ವ್ಯಕ್ತಿ ಪರಕೀಯನಾಗಿ ಯಾವುದೋ ಒಡಿಸ್ಸಾದಲ್ಲಿ ಹೋಗಿ ಮತ್ತೆ ಹೊಸದಾಗಿ ಅಲ್ಲಿಯ ಬದುಕಿಗೆ ತನ್ನನ್ನು ತಾನು ಒಡ್ಡಿಕೊಂಡು ಅದಾದ ಮೇಲೆ ನ್ಯಾಯದಾನ ಮಾಡೋದು ಹೇಗಿದೆ, ಈ ವ್ಯತ್ಯಾಸವನ್ನು ನೋಡಿ. ಇವತ್ತು COLLEGIUM ಹೇಳ್ತಾ ಇದೆ, ವೈವಿಧ್ಯತೆಗಾಗಿ ನ್ಯಾಯಾಧೀಶರ ವರ್ಗಾವಣೆ ಮಾಡಿದ್ವಿ. ಏನು ತರ್ಕ ಇದೆ ಅದರಲ್ಲಿ? ಏನು ವೈವಿಧ್ಯತೆ ಬರುತ್ತೆ? ನ್ಯಾಯದಾನದ ಆಡಳಿತದಲ್ಲಿ ನಾವು ಒಂದಷ್ಟು ಬಲವರ್ಧನೆ ಮಾಡಲಿಕ್ಕೆ ಒಬ್ಬ ಜಡ್ಜನ್ನು ಟ್ರಾನ್ಸ್ಫರ್ ಮಾಡೋದ್ರಿಂದ ಬಲವರ್ಧನೆ ಆಗತ್ತನ್ರಿ?
ಇವತ್ತು ಕರ್ನಾಟಕಕ್ಕೆ ಆಸ್ತಿಯಾಗಿ ನಿಂತಿರುವಂಥ ಜಡ್ಜ್ಗಳು ಇವರು. ಇವರೆಲ್ಲರೂ ಈಗಿರುವಂಥ ಜಡ್ಜ್ಗಳ ಹೆಸರು ನಾಲ್ಕು ಜನ ಹೆಣ್ಣು ಹೇಳಿದ್ನಲ್ಲ, ಇವರೆಲ್ಲ ರಿಮಾರ್ಕೆಬಲ್ ಜಡ್ಜ್ಮೆಂಟ್ ಕೊಟ್ಟಂಥ ಜನ ಇವರು. ಇಂಥವ್ರನ್ನ ನೀವು ಕರ್ಕೊಂಡೋಗಿ ಒಬ್ಬರನ್ನ ಕೇರಳಕ್ಕೆ, ಒಬ್ಬರ ಮದ್ರಾಸಿಗೆ, ಒಬ್ಬರನ್ನ ಒಡಿಸ್ಸಾಗೆ ಹಾಕಿ ಬಲವರ್ಧನೆ ಮಾಡ್ತೀವಿ. ಎಲ್ಲಿಂದ ಬಲವರ್ಧನೆ ಆಗ್ತಾರೆ? ಇನ್ನೊಂದು ಎರಡು ಮೂರು ಕೇಸ್ ಹೇಳ್ತೀವಿ, ಭಾಳ ಇಂಪಾರ್ಟೆಂಟ್ ಆಗಿರೋಂಥ ಕೇಸ್ ಹೇಳ್ತೀನಿ. ಲ್ಯಾಂಡ್ ಅಕ್ವಿಷನ್ ಮಾಡ್ತದೆ ಸರ್ಕಾರ. ಮಾಡಿದ ಮೇಲೆ ಭೂಮಿಯನ್ನು ಕಳ್ಕೊಂಡಂಥ ಭೂಹೀನ ಇದಾನಲ್ಲ, ಅವನ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳೋದಿಲ್ಲ. ಪರಿಹಾರ ಕೊಡ್ತೀನಿ ಅಂತ ಪರಿಹಾರ ಕೊಟ್ಬಿಡುತ್ತೆ. ಆದರೆ ಆ ಭೂಮಿಯ ಮೇಲೆ ಆತನದು ಹಕ್ಕಿದೆ ಅಂಥೇಳಿ ಅದರ ಅಲಾಟ್ಮೆಂಟ್ ಸಂದರ್ಭದಲ್ಲಿ ಆ ರೈತನಿಗೆ ಆತನಿಗೆ ಆದ್ಯತೆಯ ಮೇಲೆ ಅವನಿಗೆ ಆ ಭೂಮಿಯನ್ನು ಕೊಡಬೇಕು. ಅಲ್ಲಿ ಸೈಟ್ ಮಾಡಿ ಮತ್ತೊಂದು ಮಾಡಿ ಏನೇ ಮಾಡಿದ್ರು ಕೊಡಬೇಕು ಅಂತ ತೀರ್ಪನ್ನು ಕೊಟ್ಟದ್ದೇ ಆನರೇಬಲ್ ಜಸ್ಟಿಸ್ ಕೃಷ್ಣ ದೀಕ್ಷಿತ್ ಅವರು. ನೋಡಿ, ಲ್ಯಾಂಡ್ ಲೂಸರ್ನ ಮನಸ್ಸು ಮನೋವೇದನೆ ಏನಿರುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಕರ್ನಾಟಕ ನೀರಾವರಿ ನಿಗಮ ಭ್ರಷ್ಟಾಚಾರದ ಕೂಪ. ಅಲ್ಲಿ ಯಾರ್ಯಾರು ಕಾಂಪೆನ್ಸೇಷನ್ ತೊಗೊಂಡಿದ್ದಾರೋ ಅವ್ರು ಪ ಮತ್ತೆ ಪದೇ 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 ಕಾಂಪ ಕಾಂಪೆನ್ಸೇಷನ್ ತೊಗೊಂಡಿರೋ ದಾಖಲೆಗಳು, ಯಾರು ಭೂಮಿಯನ್ನು ಅಕ್ವೈರ್ ಆಗಿದೆಯೋ ಆ ಅಕ್ವಿಷನ್ ಆಗಿರೋ ಜಾಗದಲ್ಲಿಯೇ ಜಾಗವನ್ನೇ ಬಿಟ್ಟು ಕೊಡಲಾರದೆ ಇದ್ದಂಥ ಜನ, ಸಂಪೂರ್ಣ ಕಲಸು ಮೇಲೋಗರಾಗಿರುವಂಥ ಕರ್ನಾಟಕ ನೀರಾವರಿ ನಿಗಮವನ್ನು ಸ್ವಚ್ಛಗೊಳಿಸಿ ಯಾರ್ಯಾರು ಎರಡೆರಡು ಸಲ ತೊಗೊಂಡಿದ್ದಾರೆ ಅದು ಪನಿಷ್ಮೆಂಟಿಗೆ ವ್ಯವಸ್ಥೆ ಮಾಡಿ, ಯಾರಿಗೆ ಸಿಕ್ಕಿಲ್ಲ ಅವರು ದಕ್ಕುವ ಹಾಗೆ ಮಾಡಿ ಸಂಪೂರ್ಣವಾಗಿ ಅದನ್ನು ಶುದ್ಧಗೊಳಿಸಿದಂಥ ಕೆಲಸ ಕೃಷ್ಣ ದೀಕ್ಷಿತ್ ಅವ್ರದ್ದು. ಇನ್ನು ಮೈಸೂರಿಗೆ ಹೋಗಿ, ಮೈಸೂರಿನ ಚಾಮುಂಡಿ ಬೆಟ್ಟ, ಅದು ಸುತ್ತಮುತ್ತಲು ಅದ್ಭುತವಾದಂಥ ಹಸಿರು ಕಾಡು. ಆ ಕಾಡು ನನ್ನ ಆಸ್ತಿ ಅಂತ ಒಬ್ಬ ರಿಯಲ್ ಎಸ್ಟೇಟ್ ಅವನು ಇಲ್ಲಿ ಶುರು ಮಾಡಿದ್ದೊಬ್ಬ. ಈ ನಮ್ಮ ಕರ್ನಾ ಮೈಸೂರಿನ ಅತಿ ದೊಡ್ಡ ಸಮಸ್ಯೆ ಏನಂದ್ರೆ ಇಲ್ಲಿರುವಂಥ ರಾಜಕಾರಣಿಗಳೆಲ್ಲ ರಿಯಲ್ ಎಸ್ಟೇಟ್ ಕಿಂಗ್ಗಳೇ. ಒಬ್ಬ ರಾಜಕಾರಣಿ ಅದ್ರಲ್ಲಿ ಹೇಳ್ತಾನೆ, ಚಾಮುಂಡಿ ಬೆಟ್ಟದ ಸುತ್ತಮುತ್ತಲು ಇರೋ ಜಾಗ ಎಲ್ಲ ನಂದೇ ಅಂತ ಆತನ ಆರ್ಗ್ಯುಮೆಂಟ್. ಅದನ್ನು ಅಭಯಾರಣ್ಯ ಅಂತ ಘೋಷಿಸಿರುವ ವ್ಯಕ್ತಿ ಜಸ್ಟಿಸ್ ಕೃಷ್ಣ ದೀಕ್ಷಿತ್. ಎಷ್ಟು ಜನರಿಗೆ ಗೊತ್ತಿದೆ ರೀ ಅದು? ದೇವೇಗೌಡರು ಸತತವಾಗಿ ಡಿಫೆಮೇಷನ್ ಕೇಸ್ ಒಂದರಲ್ಲಿ ಐದು ಸಲ ಕೋರ್ಟ್ಗೆ ಹಾಜರಾಗಲ್ಲ. ಆ ಸ ಯಾವ ಕೆಲಸದಲ್ಲಿ? ಈ ನೈಸ್ ಹಗರಣದ ಸಂದ ನೈಸ್ ಪ್ರಕರಣದ ಸಂದರ್ಭದಲ್ಲಿ ಒಂದು ಕಡೆ AshokKheni, ಒಂದು ಕಡೆ ದೇವೇಗೌಡರು. ಕೊನೆಗೆ ಹೇಳ್ತಾರೆ ಅವರು, ಅವರು ಹಾಜರಾಗಲೇಬೇಕು, ಅಷ್ಟೇ ಅಲ್ಲ ಖೇಣಿಗೆ ಸಿಗಬೇಕಂತ ಕಾಂಪೆನ್ಸೇಷನ್ ಸಿಗಬೇಕು, ಅವ್ರು ಹಾಜರಾಗದೆ ವಿನಾಯಿತಿಯನ್ನು ಕೊಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಸ್ಪಷ್ಟವಾಗಿ ನಿರ್ದೇಶನ ನೀಡಿದವರು ಕೃಷ್ಣ ದೀಕ್ಷಿತ್ ಅವರು. ಇನ್ನು ಅಸಂಖ್ಯಾತವಾದಂಥ ಡೈವೋರ್ಸ್ ಪ್ರಕರಣಗಳು, ಎಲ್ಲಕ್ಕಿಂತ ಭಾಳ ಮುಖ್ಯವಾದದ್ದು ಏನಂದ್ರೆ ಅವ್ರು ಮಾಡಿದ್ದು ಒಂದು ಕೇಸ್ ಎರಡು ಕುಟುಂಬಗಳ ಮಧ್ಯೆ ತೀರ್ಪು ಆಗದೇ ಇರುವ ಸಂದರ್ಭದಲ್ಲಿ ಒಬ್ಬ ಸ್ವಾಮೀಜಿ ಹತ್ರ ಹೋಗಿ ಅಲ್ಲಿ ಹೋಗಿ ನೀವು ಮಾತಾಡ್ಕೊಂಬನ್ನಿ ಅಂತ ಹೇಳಿದರು. ಯಾವುದನ್ನು ಈ ಕೋರ್ಟಿನ ವ್ಯವಸ್ಥೆಯಲ್ಲಿ ಇಲ್ಲಿವರೆಗೂ ಮಾಡೇ ಇರಲಿಲ್ವೋ ಅಂಥ ಬದಲಾವಣೆಗೆ ನಾಂದಿ ಹಾಡಿದ್ದು ಕೃಷ್ಣ ದೀಕ್ಷಿತ್ ಅವರು. ಒಂದೆರಡಲ್ಲ ಪ್ರಕರಣಗಳು, ಏಳು ವರ್ಷ ಎರಡು ತಿಂಗಳು ಕರ್ನಾಟಕ ಹೈಕೋರ್ಟ್ನ ಜಸ್ಟಿಸ್ ಆಗಿದ್ದಂಥ ಕೃಷ್ಣ ದೀಕ್ಷಿತ್ ಅವರು ಇದ್ದಕ್ಕಿದ್ದ ಹಾಗೆ ಅಚ್ಚರಿದಾಯಕವಾಗಿ ಆಘಾತಕರ ರೀತಿಯಲ್ಲಿ ಅವ್ರನ್ನ ಒಡಿಸ್ಸಾಗೆ ಟ್ರಾನ್ಸ್ಫರ್ ಮಾಡಲಾಗಿದೆ. ಲಾಸ್ ಯಾರ್ದು?
ಕರ್ನಾಟಕದ್ದು. ಏಕೆಂದರೆ ಕರ್ನಾಟಕದಲ್ಲಿ ಹುಟ್ಟಿ, ಕರ್ನಾಟಕದಲ್ಲಿ ಬೆಳೆದು, ಕರ್ನಾಟಕದಲ್ಲಿ ವ್ಯಾಸಂಗ ಮಾಡಿ, ಕರ್ನಾಟಕದಲ್ಲಿ ಲಾಯರ್ಗಿರಿ ಮಾಡಿ, ಕರ್ನಾಟಕದ ಬಗ್ಗೆ ಎಲ್ಲವನ್ನೂ ತಿಳ್ಕೊಂಡು, ಇಲ್ಲಿಯ ಸಮಸ್ಯೆಗಳೇನು ಅಂತ ಅರಿತು, ಇಲ್ಲಿಯ ಸರ್ಕಾರದ ರೀತಿ ನೀತಿ ಎಲ್ಲವನ್ನ ಅರಿತ ಜಡ್ಜ್ ಇದ್ದಾಗ ಸಿಗುವಂಥ ಸವಲತ್ತೇನಿದೆ ನಮಗೆ ಕಕ್ಷಿದಾರರಿಗೆ, ಅದು ಎಲ್ಲಿಂದನೋ ಕರ್ಕೊಂಬಂದು ಆತನಿಗೆ ಇಲ್ಲಿದೆಲ್ಲ ಹೇಳ್ಕೊಟ್ಟು ಅದಾದ ಮೇಲೆ ನಮ್ಗೆ ನ್ಯಾಯದಾನ ಮಾಡು ಅಂದರೆ ಇದಕ್ಕೆ ವೈವಿಧ್ಯತೆ ಅಂತ COLLEGIUM ಭಾವಿಸಿದರೆ ಇದಕ್ಕಿಂತ ವಿರೋಧಾಭಾಸ ಇನ್ನೇನು ಇರ್ಲಿಕ್ಕೆ ಸಾಧ್ಯ? ಮತ್ತು ಇದಕ್ಕಿಂತ ಅತಾರ್ಕಿಕವಾದಂಥ ನಿಲುವು ಏನಿರ್ಲಿಕ್ಕೆ ಸಾಧ್ಯ? ಈಗ ಲಾಯರ್ಸ್ ಅಸೋಸಿಯೇಷನ್ನವರು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ನೀವು ಮಾಡಿರೋ ತಪ್ಪು, ಈ ರೀತಿಯಾದಂಥ ಶಿಫಾರಸು ಮಾಡಬೇಕಾದ ಅಗತ್ಯ ಇರಲಿಲ್ಲ. ನೋಡಿ, ಯಾವ ಜಡ್ಜ್ಗೆ ಶಿಕ್ಷೆಯನ್ನು ಕೊಡಬೇಕಾಗಿತ್ತು, ಮನೇಲಿ ದುಡ್ಡು ಸಿಕ್ಕಿತ್ತು ಅವನ ಹತ್ರ ದಿಲ್ಲಿಯಲ್ಲಿ, ಆತನಿಗೆ ಅಲಹಾಬಾದ್ನಲ್ಲಿ ನೀನು ಡ್ಯೂಟಿ ಮಾಡುವಂತ ಕಳಿಸ್ತಾರೆ. ಅಲಹಾಬಾದ್ ಆತನ ಊರು, ಅಲ್ಲೇ ಓದಿದ್ದು ಆ ಜಡ್ಜ್ ವರ್ಮಾ. ಆದರೆ ಇಲ್ಲಿ ವ್ಯಾಸಂಗ ಮಾಡಿ, ಇಲ್ಲಿ ಪ್ರಾಕ್ಟೀಸ್ ಮಾಡಿ, ಇಲ್ಲೇ ಜಡ್ಜ್ ಆಗಿ ಒಂದಕ್ಕಿಂತ ಒಂದು ರಿಮಾರ್ಕೆಬಲ್ ಕೊಟ್ ಜಡ್ಜ್ಮೆಂಟ್ ಕೊಟ್ಟಿರುವಂಥ ವ್ಯಕ್ತಿಗೆ ಒರಿಸ್ಸಾಗೆ ಹೋಗು ಅನ್ನೋದು, ಇನ್ನೊಬ್ಬರು ಕೇರಳ ಹೋಗು ಅನ್ನೋದು, ಮತ್ತೊಬ್ಬರಿಗೆ ಮದ್ರಾಸ್ ಹೋಗು. ಯಾವ ಸೀಮೆಯ ಕೊಲೇಜಿಯಮ್ಮು, ಯಾವ ವ್ಯವಸ್ಥೆ? ಇದನ್ನು ಬದಲಾವಣೆ ಮಾಡದೆ ಹೋದರೆ ನ್ಯಾಯ ದೇಗುಲ ನ್ಯಾಯ ದೇಗುಲಾಗಿ ಉಳಿಯೋದಿಲ್ಲ. ನೋವಿನಿಂದ ಹೇಳ್ತಾ ಇರೋ ಮಾತು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.